F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಇಂಟರ್ ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ ನಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಹೆಸರನ್ನು ಸೇರಿಸುವ ಮೂಲಕ ಅಂತಾರಾಷ್ಟ್ರೀಯ ದಾಖಲೆ ಮಾಡಿದ ನೃತ್ಯ ಕಲಾವಿದ ಸ್ವಾತಿ ಪಿ ಭಾರದ್ವಾಜ್. ಚನ್ನರಾಯಪಟ್ಟಣ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಮಂತ್ರಾಲಯ ಹಾಗೂ ನ್ಯಾಷನಲ್ ಕ್ಲಾಸಿಕಲ್ Dance ಅಕಾಡೆಮಿ ಚನ್ನರಾಯಪಟ್ಟಣ ಇವರ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪಾ ಆಶೀರ್ವಾದದೊಂದಿಗೆ ಆಗಸ್ಟ್ ಇಪ್ಪತ್ತೈದರಂದು ಭಾನುವಾರ ಸಂಜೆ ಐದು ಗಂಟೆಗೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಕಾರಿಡಾರ್ ಮುಂಭಾಗದಲ್ಲಿ ಅಂತಾರಾಷ್ಟ್ರೀಯ ದಾಖಲೆಯ ನೃತ್ಯೋತ್ಸವ ಕಾರ್ಯಕ್ರಮ ಒಂದೇ ವೇದಿಕೆಯಲ್ಲಿ ವಿಶ್ವದ ವಿವಿಧ ದೇಶಗಳಿಂದ ಆಗಮಿಸಿರುವ ನೃತ್ಯ ಗುರುಗಳು ಮತ್ತು ನೃತ್ಯ ಕಲಾವಿದರು ಸೇರಿದಂತೆ ಒಟ್ಟು ಮುನ್ನೂರ ಐವತ್ತು ಜನ ನೃತ್ಯ ಕಲಾವಿದರು ಕಾಲ ನಾಮ ರಾಮ ರಾಮಾಯಣಂ ಗೀತೆಗೆ ಪಕ್ಕವಾದ್ಯಗಳೊಂದಿಗೆ ಏಕಕಾಲದಲ್ಲಿ ನೃತ್ಯ ಪ್ರದರ್ಶಿಸಿದರು. ಈ ಮೂಲಕ ಇಂಟರ್ ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ನ್ಯಾಷನಲ್ ಕ್ಲಾಸಿಕಲ್ Dance ಅಕಾಡೆಮಿಯ ಹಾಗೂ ಮಂತ್ರಾಲಯದ ರಾಘವೇಂದ್ರ ಮಠದ ಹೆಸರನ್ನು ಸೇರಿಸುವ ಉದ್ದೇಶದಿಂದ ಪ್ರಪಂಚದ ವಿವಿಧ ದೇಶಗಳಾದ ಜಪಾನ್, ಜರ್ಮನ್, ಇಂಡೋನೇಷ್ಯಾ ಸೇರಿದಂತೆ ಭಾರತ ದೇಶದ ವಿವಿಧ ರಾಜ್ಯಗಳಿಂದ ನೃತ್ಯ ಕಲಾವಿದರು ಆಗಮಿಸಿ ನೃತ್ಯ ಪ್ರದರ್ಶನ ಮಾಡಿದರು. ಈ ನೃತ್ಯ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪ್ರತಿಯೊಬ್ಬ ಕಲಾವಿದರಿಗೆ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ವಿಶೇಷ ದರ್ಶನ ಮಾಡಿಸಲಾಯಿತು.
All of you are uh, very lucky to have accomplished like this. I am lucky because I have visited this beautiful religious place, Shri Raghavendra Swami Math. I have been in Hyderabad, uh, I think two or three times before this, but this time, this is uh, the luckiest moment for me. So you have made a world record, International Book of Record, and I present a certificate. So uh, this is the certificate of International Book of Record. Students, you have done it.
I read it out. The world record of maximum number of artists performing Nama Ramayanam dance was achieved by
ನಾವೆಲ್ಲರೂ ರಾಯರ ಸನ್ನಿಧಿಯಲ್ಲಿ ಈ ಅಭೂತಪೂರ್ವವಾದ bharathnathyam ವನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟಂತಹ ಗುರುಗಳಿಗೆ ನಾನು ಋಣಿಯಾಗಿರ್ತೀನಿ.
ಸಂಗೀತ. ಆದ್ದರಿಂದ ಇಂತಹ ಸಂಗೀತ ಮಾಧ್ಯಮದ ನೃತ್ಯ ಕಲಾ ಪ್ರದರ್ಶನವನ್ನು ಇಂಟರ್ನ್ಯಾಷನಲ್ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಮೂಲಕವಾಗಿ ಈ ಮಂತ್ರಾಲಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮುನ್ನೂರ ಅರವ ಐ ಅರವತ್ತೊಂದು ಸದಸ್ಯರಿಂದ ಒಳಗೂಡಿರ್ತಕ್ಕಂತಹ ಈ ಪ್ರದರ್ಶನ ನಿಜವಾಗಲೂ ಕೂಡ ಇದು ಅರ್ಥಪೂರ್ಣವಾಗಿ ಮತ್ತು ಅತ್ಯಂತ ಕಣ್ಣಿಗೆ ಹಬ್ಬವಾಗುವಂತೆ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿತ್ತರಿಸುವಂತೆ ಈ ಕಾರ್ಯಕ್ರಮವು ನಡೆದಿದೆ. ಇದಕ್ಕೆ ಆಯೋಜಕಿಯಾಗಿ ನಮ್ಮ ಚಿರಂಜೀವಿಯಾದಂತಹ ಸ್ವಾತಿ ಭಾರದ್ವಾಜ್ ಬಹಳ ಪರಿಶ್ರಮವನ್ನು ಪಟ್ಟು ಇಂತಹ ಒಂದು ಪ್ರದರ್ಶನವನ್ನು ಮಂತ್ರಾಲಯ ಕ್ಷೇತ್ರದಲ್ಲಿ ಏರ್ಪಾಡು ಮಾಡಿದ್ದಾರೆ. ಇದಕ್ಕೆ ದೇಶದ ಬೇರೆ ಬೇರೆ ಭಾಗಗಳಿಂದ ಎಲ್ಲ ಆ, ಕಲಾ ರಸಿಕರುಗಳು ಬಂದಿದ್ದಾರೆ, ಕಲಾ ಪ್ರದರ್ಶಕರು ಬಂದಿದ್ದಾರೆ, ಅದಕ್ಕೆ ವೀಕ್ಷಕರು ಬಂದಿದ್ದಾರೆ. ಜೊತೆಯಲ್ಲಿ ಗುರುರಾಜರ ಅಸಂಖ್ಯ ಭಕ್ತರು ಇಲ್ಲಿ ಉಪಸ್ಥಿತರಿದ್ದು ಈ ಪ್ರದರ್ಶನವನ್ನು ವೀಕ್ಷಿಸಿ ಸಂತೋಷಪಟ್ಟಿದ್ದಾರೆ. ಮಕ್ಕಳಿಗೆ ನಾವು ತುಂಬ ಹೃದಯದಿಂದ ಅಭಿನಂದಿಸಿ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಖ.